ಮಾತಿನ ಅರ್ಥ, ನಿನ್ನೆ ನಿಮ್ಮ ಶಾಲೆಯ ಮೇಲಿನ ತಪಾಸಣೆಗೆಂದು ಅಧಿಕಾರಿಗಳು ಬಂದಿದ್ದರು. ಅವರೇನಾದರೂ ನಿನ್ನ ಕೆಲಸದ ಮೇಲೆ ರಿಮಾರ್ಕ್ ಹಾಕಿದರೇನು? ಯಾಕೋ ನಿನ್ನ ಮನದ ಅಂತರಾಳ ನನಗೊಂದು ಅರ್ಥವನ್ನು ಸವಿಸ್ತಾರವಾಗಿ ಹೇಳಬಾರದೆ?
ಹೇಳ್ತೀನಪ್ಪ. ನಮ್ಮ ಶಾಲೆಗೆ ತಪಾಸಣೆಗೆಂದು ಅಧಿಕಾರಿಗಳು ಬರಲಿಲ್ಲ ಮಿತ್ರ. ಆದರೆ ನನ್ನ ಮನೆಗೆ ಬಂದಿದ್ದರು ಬೀಗರೆನ್ನುವ ಅಧಿಕಾರಿಗಳು ನನ್ನ ತಂಗಿ ಎನ್ನುವ ಕನ್ಯಾಮಣಿಯ ತಪಾಸಣೆಗಾಗಿ.
ಹಾಗಾದ್ರೆ ಆ ಕನ್ಯಾಮಣಿಯ ತಪಾಸಣೆಯ ಫಲಿತಾಂಶವೇನಾಯಿತು?
ಫಸ್ಟ್ ಕ್ಲಾಸಿನಲ್ಲಿ ಪಾಸಾಯಿತು. ಬಂದವರ ಮನಸ್ಸಿಗೆ ನನ್ನ ತಂಗಿ ಕೂಡ ಒಪ್ಪಿದಳು. ಅವಳ ಬಾಳಿನಲ್ಲಿ ಶುಭ ದಿನಗಳು ಸಮೀಪಿಸುತ್ತಿವೆ, ಸಂಭ್ರಮ ಸ್ವಾಗಿಸುತ್ತಿದೆ.
ಅರ್ಥವಾಯಿತು ನೀನು ಹೇಳುವ ವ್ಯಥೆಯ ಕಥೆ. ನನ್ನ ಮೃದುವಾದ ಹೃದಯ ಮಂದಿರದಲ್ಲಿ ಅವಿತುಕೊಂಡಿದ್ದೆ ಆ ಶೀಲಳನ್ನೇ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಬೇಕೆಂಬ ಆಸೆಯಿಂದ ಮನದಲ್ಲಿಯೇ ಪ್ರೀತಿ ಎಂಬ ಮಮತೆಯ ಮಂದಿರವನ್ನೇ ಕಟ್ಟಿಕೊಂಡಿದ್ದೆ. ಸಮಾಜಕ್ಕೆ ವ್ಯರ್ಥವಾಗಿ ಒಡೆದು ಹರಿಯುವ ಪ್ರೀತಿಯ ಕಡಲನ್ನು ತಡೆಯೋರಾರು. ಮೌನವಾಗಿ ಮನದ ಆಸೆಯನ್ನು ಬಿಚ್ಚಿ ಹೇಳದಕ್ಕೆ ತಕ್ಕ ಪ್ರಾಯಶ್ಚಿತ್ತ ಎಂದು ಸಿಕ್ಕಿತು. ಯಾರ ಫಲ ಯಾರ ದೈವ, ಅವರೇ ಊಟ ಮಾಡಲೇಬೇಕು. ಅದು ಈ ಸೃಷ್ಟಿಯ ನೇಮ. ಮನದಲ್ಲಿಯೇ ನೊಂದು ನುಚ್ಚು ನೂರಾಗುವುದಕ್ಕಿಂತ ನಡೆಯುವ ಕಾರ್ಯವನ್ನು ನೋಡಿ ಸಂತೋಷ ಪಡುವುದೇ ಲೇಸು.
ಪ್ರಕಾಶ್, ಹೇಗೋ ನಿನ್ನ ಮನದಲ್ಲಿ ದುಃಖದ ತೆರೆಗಳೆದ್ದಂತೆ ಕಾಣುತ್ತಿದೆಯಲ್ಲ. ನೀನು ಬಂದ ತಕ್ಷಣ ನಾನು ಮಾತನಾಡಿಸಲಿಲ್ಲವೆಂದೇನಾದರೂ ತಪ್ಪು ತಿಳಿದುಕೊಂಡಿಯೋ ಹೇಗೆ?
ಇಲ್ಲ ಮಿತ್ರ, ನಾನೇನು ತಪ್ಪು ತಿಳಿದುಕೊಳ್ಳಲಿಲ್ಲ. ನನ್ನ ಮನದಲ್ಲಿದ್ದ ಆಸೆಯನ್ನು ಬಿಚ್ಚಿ ಹೇಳದಕ್ಕೆ ಕೊಚ್ಚಿ ಹೋದ ನನ್ನ ಆಸೆಯ ಅಲೆಗಳನ್ನು ದುಃಖ ತುಂಬಿ ಹೊರ ಚೆಲ್ಲುತ್ತಿದ್ದೇನೆ ಅಷ್ಟೇ. ಹಾ, ಅದಿರಲಿ, ನಿನ್ನ ತಂಗಿಯ ಮದುವೆಗೆ ವರದಕ್ಷಿಣೆಯ ಹಣ ಎಷ್ಟು ಕೊಡುತ್ತೇನೆಂದು ಮಾತು ಕೊಟ್ಟಿರುವಿ?
25,000 ರೂಪಾಯಿ.
ಏನು ಮಿತ್ರ, 25,000 ವರದಕ್ಷಿಣೆ ತಿನ್ನುವ ಆ ನಾಯಿಗಳು ಮನುಷ್ಯರೋ ಅಥವಾ ರಾಕ್ಷಸರೋ? ಎಂತ ಸಂಬಂಧಕ್ಕೆ ಒಪ್ಪಿಕೊಂಡ್ರು ಬಿಟ್ಟಿವೆಲ್ಲೋ. ಆಗ್ಲಿ, ಮಾತು ಕೊಟ್ಟ ಮೇಲೆ ಮುತ್ತು ಹೊಡೆದ ಹಾಗೆ ನೀನಾವದಕ್ಕೂ ಚಿಂತಿಸಬೇಡ. ಇದೋ ನನ್ನ ಕೈಲಾದ ಸಹಾಯದ ರೂಪವಾಗಿ 10,000 ಚೆಕ್ ಬ್ಯಾಂಕಿನಿಂದ ಹಣ ಪಡೆದು ಎಲ್ಲ ಕಾರ್ಯ ನೆರವೇರಿಸಿಕೊ.
ಪ್ರಕಾಶ್, ಪ್ರಕಾಶ್, ನನ್ನ ನಿನ್ನ ಗೆಳೆತನ ಕೇವಲ ಈ ಹಣದಿಂದ ಮಣ್ಣು ಪಾಲಾಗಬಾರದೆಂದು ನಾನು ನಂಬಿ ಇಲ್ಲಿಯವರೆಗಾದರೂ ಬಿಡಿಗಾಸು ಕೂಡ ಕೇಳಿರಲಿಲ್ಲ. ನಿಜವಾಗಿಯೂ ನನ್ನ ಪ್ರಾಣಕ್ಕಿಂತ ಮಿಗಿಲಾದ ಪ್ರಾಣ ಸ್ನೇಹಿತನು ನೀನು, ದೇವರು ನೀನು.
ಮಾತು ಆಮೇಲೆ. ಮದುವೆ ಸಮೀಪಿಸಿತು ಅಂತೀಯ. ಬೇಗನೆ ಮದುವೆ ಎಲ್ಲ ಸಾಮಗ್ರಿಗಳನ್ನು ಖರೀದಿಸಿಕೊಂಡು ಸಿದ್ಧತೆ ಮಾಡು. ದವಾಖಾನೆಯಲ್ಲಿ ಪೇಷಂಟ್ ನನ್ನ ದಾರಿಯನ್ನೇ ಕಾಯುತ್ತಾ ಇರ್ತಾರೆ. ನಾನಿನ್ನು ಬರುವೆ. Good bye.
Good bye. ಯಾವ ಜನ್ಮದ ಪುಣ್ಯವೋ ನನಗೆ ಈ ಗೆಳೆಯ ದೊರೆತಿತ್ತು. ಗೆಳೆಯ ಬಂಧು ಬಳಗಗಳನ್ನ ಕಂಡು ಮದುವೆಗೆ ಬನ್ನಿರೆಂದು ಲಗ್ನ ಪತ್ರಿಕೆ ಹಂಚುವ ಈ ಕೈಗಳಿಂದ ಹಣದ ಹಡಚಣೆಗಾಗಿ ಕಂಡ ಕಂಡವರ ಕಾಲಿಡಿದು ಬೇಡಿದರೂ ಬಿಡಿಗಾಸು ಕೂಡ ಸಿಗಲಿಲ್ಲ. ಹಣ, ದುಡ್ಡು, ರೊಕ್ಕ, ರೂಪಾಯಿ ಎಂದು ಹಲವಾರು ನಾಮಗಳಿಂದ ಹೊಗಳಿಸಿಕೊಳ್ಳುವ ಈ ದರಿದ್ರ ಲಕ್ಷ್ಮಿ ಯಾರ ಮನೆ ಹಾಳಾಗಿ ಜಗಲಿ ಕಾಯುತ್ತಿರುವಳೋ ನಾ ಕಾಣೆ. ದುಡ್ಡೊಂದಿದ್ದರೆ ಸಾಕು ದೊಡ್ಡವನೆನಿಸಿಕೊಳ್ಳಲು ಬಹಳ ಸಮಯವೇನೂ ಬೇಕು.